ಸಕಲ ಗಣ್ಯರು ಅರ್ಪಿಸ್ತಾ ಇದ್ದಾರೆ. ಇನ್ನೀಗ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಗಣ್ಯಮಾನ್ಯರೆಲ್ಲರಿಗೂ ಕೂಡ ನಮ್ಮೆಲ್ಲರ ಪ್ರೀತಿಪೂರ್ವಕ ಆದರದ ಆತ್ಮೀಯ ಸ್ವಾಗತವನ್ನ ಹೇಳೋಣ ಚಪ್ಪಾಳೆಗಳ ಮೂಲಕ. ಪಾರದರ್ಶಕ ಆಡಳಿತದ ಜೊತೆಗೆ ಪ್ರಜಾ ಸ್ನೇಹಿ, ಪರಿಸರ ಸ್ನೇಹಿ ಸರ್ಕಾರ.
ಇಲಾಖೆಯ ಎಲ್ಲ ಸಹಕಾರಿಗಳ ಪರವಾಗಿ, ವೇದಿಕೆಯ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತೇವೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಾನ್ಯ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರು ಮತ್ತು ಈ ಕಾರ್ಯಕ್ರಮದ ಸುಮಾರು ಹದಿನೈದು ಇಪ್ಪತ್ತು ದಿನಗಳಿಂದ ಅವರ ನೇತೃತ್ವದಲ್ಲಿ ಎಲ್ಲ ಅಧಿಕಾರಿಗಳ ತಂಡದ ಜೊತೆಗೆ ಈ ಒಂದು ಬೃಹತ್ ಸಮಾವೇಶವನ್ನು ಮಾಡಲು ಅತ್ಯಂತ ಯಶಸ್ವಿಯಾಗಿ ಸಮಾವೇಶವನ್ನು ಮಾಡಲಿಕ್ಕೆ ಕಾರಣೀಭೂತರಾದಂಥ ಮಾನ್ಯ ಉಸ್ತುವಾರಿ ಸಚಿವರಾದಂಥ ಶ್ರೀಯುತ ಕೆ ವೆಂಕಟೇಶ್ ರವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಅಭೂತಪೂರ್ವವಾದಂಥ ಸುಸ್ವಾಗತವನ್ನ ಕೋರ್ತಿದ್ದೇವೆ. ಅದೇ ರೀತಿ ಈ ಭಾಗದ ಎಲ್ಲರ ಜನಮನದಲ್ಲಿ ಇರ್ತಕ್ಕಂಥ ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಮತ್ತು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಆದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರಿಗೂ ಕೂಡ ನಾವು ನಾವು ನಿಮ್ಮ ನಮ್ಮೆಲ್ಲರ ಪರವಾಗಿ, ಎಲ್ಲ ಸಹಕಾರಿ ಬಂಧುಗಳ ಪರವಾಗಿ ಸ್ವಾಗತವನ್ನು ಕೋರ್ತೇವೆ. ಅದೇ ರೀತಿ ಚಾಮರಾಜನಗರ ಕ್ಷೇತ್ರದ ವಿಧಾನಸಭಾ ಸದಸ್ಯರು, ಎಂ ಎಸ್ I ಎಲ್ನ ಮಾನ್ಯ ಅಧ್ಯಕ್ಷರು, ಕಳೆದ ಹದಿನಾಲ್ಕನೇ ತಾರೀಕು ನಡೆದಂತ ಮೊದಲನೆಯ ದಿನದ ಸಪ್ತಾಹ ಕಾರ್ಯಕ್ರಮದಲ್ಲಿ ಚಾಮರಾಜನಗರ ಜಿಲ್ಲೆಯಿಂದ ಸಹಕಾರ ರತ್ನ ಪುರಸ್ಕೃತರು ಆದಂಥ ಶ್ರೀಯುತ ಪುಟ್ಟರಂಗ ಶೆಟ್ಟಿ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ನಿಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತೇವೆ.